ಪ್ರಯಾಣಿಕರಿಗೆ ನರಕ, ಜನಪ್ರತಿನಿಧಿ ಮತ್ತು ಅಧಿಕಾರಿಗಳ ವಿರುದ್ಧ ಪ್ರಯಾಣಿಕರು ಇಡೀ ಶಾಪ. ಇದು ರಾಜಧಾನಿ ಬೆಂಗಳೂರು ಮೆಜೆಸ್ಟಿಕ್ ಬಸ್ ನಿಲ್ದಾಣ ಎಂದು ಭಾವಿಸಬೇಡಿ. ಇದು ನಮ್ಮ ಮೌನಿ ಸರ್ಕಾರಿ ಬಸ್ ನಿಲ್ದಾಣ ಸ್ವಾಮಿ. ಎಲ್ಲೋ ರಾಜ್ಯದ ವಿಚಾರಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತನಾಡುವ ಜನಪ್ರತಿನಿಧಿಗಳು, ಸಂಘಟನೆಗಳ ಚತುರರು ಯಾಕೆ ಕ್ಷೇತ್ರದ ಜನರ ಸಮಸ್ಯೆ ಬಗ್ಗೆ ಮಾತಾಡುತ್ತಿಲ್ಲ? ನೋಡಿ, ಪ್ರಯಾಣಿಕರಿಗೆ ಬಸ್ ನಿಲ್ದಾಣದಲ್ಲಿ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆ ಕೂಡ ಇಲ್ಲ. ಪ್ರತಿ 5 ವರ್ಷಕ್ಕೊಮ್ಮೆ ಜನರ ಗಮನ ಬೇರೆಡೆ ಸೆಳೆದು ಮತ ಪಡೆದು ಆಯ್ಕೆಯಾಗುವ ಜನನಾಯಕರು ಆ ಯೋಜನೆ ಈ ಯೋಜನೆಯಿಂದ ರಸ್ತೆ ಮಾಡಿದ್ದೇನೆ, ಈ ರಸ್ತೆ ಮಾಡಿದ್ದೇನೆ ಗಂಟೆ ಕಾಲ ಮಾತಾಡುವ ರಾಜಕಾರಣಿಗಳು, ವಿರೋಧ ಪಕ್ಷಗಳ ನಾಯಕರು, ಜನರ ಸಮಸ್ಯೆಗಳ ಬಗ್ಗೆ ಮಾತಾಡುವ ಸಂಘಟನಾ ಚತುರರು ಯಾಕೆ ಇಲ್ಲಿನ ನರಕ ಅನುಭವಿಸುವ ಪ್ರಯಾಣಿಕರ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ? ನೋಡಿ, ಈ ಇಕ್ಕಟ್ಟಿನ ಬಸ್ ನಿಲ್ದಾಣ ಮತ್ತು ಅದರ ಮುಂದೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಟ್ರಾಫಿಕ್ ಸಮಸ್ಯೆ, ಪಕ್ಕದ ಕ್ಷೇತ್ರಗಳ ರಸ್ತೆ, ಬಸ್ ನಿಲ್ದಾಣಗಳನ್ನು ನೋಡಿದರೆ ನಾಚಿಕೆ ಆಗಬೇಕು ಇಲ್ಲಿನ ರಾಜಕಾರಣಿಗಳಿಗೆ ಎಂದು ಆಶಯ ವ್ಯಕ್ತಪಡಿಸುತ್ತಾರೆ ಮಾನ್ವಿ ನಗರದ ಪ್ರಜ್ಞಾವಂತ ಜನರು. ಮಾನ್ವಿ ಬಸ್ ನಿಲ್ದಾಣದಲ್ಲಿ ಪ್ಲಾಟ್ಫಾರಂ ವ್ಯವಸ್ಥೆ ಇಲ್ಲದ ಕಾರಣ ಇಕ್ಕಟ್ಟಿನ ಬಸ್ ನಿಲ್ದಾಣದಿಂದಾಗಿ ಪ್ಲಾಟ್ಫಾರಂಗೆ ಬಂದು ನಿಲ್ಲುವುದಿಲ್ಲ. ಬದಲಾಗಿ ಜಾಗ ಸಿಕ್ಕಲ್ಲಿ ಅಡ್ಡಾದಿಡ್ಡಿಯಾಗಿ ನಿಲ್ಲುತ್ತಿವೆ. ರಸ್ತೆ ಕೂಡ ಕಂಪ್ಲೀಟ್ ಬ್ಲಾಕ್ ಆಗಿದೆ. ನಗರದ ಜನಸಂಖ್ಯೆ 60,000 ಸಮೀಪಿಸಿದರೂ ಕೂಡ 30 ವರ್ಷಗಳ ಹಳೆಯ ಬಸ್ ನಿಲ್ದಾಣವೇ ಗತಿಯಾಗಿದೆ. 2004ರಲ್ಲಿ ಅಂದಿನ ಜನಸಂಖ್ಯೆಗೆ ಅನುಗುಣವಾಗಿ ಮುಖ್ಯಮಂತ್ರಿ ಧರಮ್ ಸಿಂಗ್ ಅವರು ಉದ್ಘಾಟಿಸಿದ ಬಸ್ ನಿಲ್ದಾಣ ಇದು. ಮಾನ್ವಿ ನಗರದ ಹೊರವಲಯದಲ್ಲಿ ನೂತನ ಬಸ್ ನಿಲ್ದಾಣ ನಿರ್ಮಾಣಗೊಂಡರೆ ನಗರ ಬೆಳೆಯುತ್ತದೆ, ಕೈಗಾರಿಕೆಗಳು ತಲೆ ಎತ್ತುತ್ತವೆ ಎಂಬ ಯೋಚನೆ ಕೂಡ ಬರುತ್ತಿಲ್ಲ ಇಲ್ಲಿನ ರಾಜಕೀಯ ಗಣ್ಯರಿಗೆ. ಯಾಕೆ ಹೊಸ ಬಸ್ ನಿಲ್ದಾಣ ನಿರ್ಮಾಣ ಮಾತ್ರ ಆಗ್ತಾ ಇಲ್ಲ? ಈ ಬಸ್ ಸ್ಟ್ಯಾಂಡ್ ಅಕ್ಕಪಕ್ಕದ ಕಾಂಪ್ಲೆಕ್ಸ್ ಅಥವಾ ಸಂಕೀರ್ಣಗಳಿಂದ ಏನಾದರೂ ಲಾಭವಿದೆಯಾ ಇಲ್ಲಿನ ರಾಜಕಾರಣಿಗಳಿಗೆ ಎಂಬ ಸಂಶಯ ಕೂಡ ವ್ಯಕ್ತವಾಗುತ್ತಿದೆ. ನೋಡಿ, ನರಕ ಅನುಭವಿಸುತ್ತಿದ್ದಾರೆ ವಾಹನ ಸವಾರರು, ಬಸ್ ಚಾಲಕರು, ಪ್ರಯಾಣಿಕರು. ಪ್ರತಿದಿನ ಈ ಬಸ್ ನಿಲ್ದಾಣಕ್ಕೆ ನೂರಾರು ಬಸ್ಗಳು ಬಂದು ಹೋಗುತ್ತವೆ. ಯಾವ ಬಸ್ ಯಾವ ಊರಿಗೆ ಹೋಗುತ್ತದೆ, ಎಲ್ಲಿ ನಿಲ್ಲುತ್ತದೆ ಎಂದು ಪ್ರಯಾಣಿಕರು ಹುಡುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ವಚ್ಛ ಮತ್ತು ಜನಸ್ನೇಹಿಯಾಗಬೇಕಾದ ಬಸ್ ನಿಲ್ದಾಣ ಇಕ್ಕಟ್ಟಾಗಿದೆ. ಕಾದು ನೋಡೋಣ ಇಲ್ಲಿನ ಜನಪ್ರತಿನಿಧಿಗಳಿಗೆ ಜನರ ಬಗ್ಗೆ ಕಳಕಳಿ ಯಾವಾಗ ಬರುತ್ತದೆ ಅನ್ನೋದನ್ನು.